ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಂತ ಅನ್ಕೊತೀನಿ. ನಾನಿವತ್ತು ಹೊಸ ರೆಸಿಪಿನ ಟ್ರೈ ಮಾಡಿದೆ. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಟ್ರೈ ಮಾಡಿ ರುಚಿ ಆದರೆ ಅಷ್ಟೇ ನಾನು ಅಪ್ಲೋಡ್ ಮಾಡ್ಬೇಕಂತ ಹೇಳಿ ಮಾಡಿದ್ದೆ. ಭಾಳ ಮಸ್ತಾಗಿತ್ತಿದು. ಅದಕ್ಕೆ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡತ್ತೀನಿ. ಒಂದು 2 ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡೀನಿ, ಮತ್ತು 2 ಹಸಿರು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿನ ತೊಗೊಂಡೀನಿ. ಅದನ್ನು ಈ ಥರ ಉದ್ದುದ್ದಾಗೆ ಕಟ್ ಮಾಡಿ ತೊಗೊಂಡೀನಿ. ಮತ್ತು ನಾನಿಲ್ಲಿ 3 ಹುಳಿ ಟೊಮೆಟೊ ತೊಗೊಂಡೀನಿ. ಇವು ಭಾಳ ಅಂದ್ರೆ ಭಾಳ ಸಣ್ಣ ಅದಾವು. ದೊಡ್ಡದಿದ್ರೆ ಒಂದು ಹಾಕೋರಿ ನಡೀತೈತಿ. ಸ್ವಲ್ಪ ಹಸಿ ಅಲ್ಲನ ಹಾಕ್ಕೊಂಡೀನಿ, ಅಂದ್ರೆ ಶುಂಠಿ. ಇದನ್ನು ಸ್ವಲ್ಪ ಹೊತ್ತು ನಾವು ಹುರ್ಕೋಬೇಕು. ಈ ಥರ ನಾವು ಹುರ್ಕೊಂಡು ಇದಕ್ಕೆ ಈಗ ಒಂದು ಎಸಳಷ್ಟು ಕರ್ಬೇವನ್ನ ಹಾಕ್ಕೊಂಡೀನಿ. ಕರ್ಬೇವು ಹಾಕ್ಕೊಂಡು ಒಂದು 2 ಸೆಕೆಂಡ್ ಹುರ್ಕೊಂಡು ಆಮೇಲೆ ಇದಕ್ಕೆ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಇದನ್ನು ಪೂರ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ಜಾಸ್ತಿ ಮತ್ತೇನು ಆ್ಯಡ್ ಮಾಡೋಂಗಿಲ್ಲ, ಇದನ್ನಷ್ಟು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಇಲ್ಲೇ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಈಗ ಈ ಥರ ಕಟ್ ಮಾಡಿಟ್ಕೊಂಡಿದ್ದ ಆಲೂಗಡ್ಡಿನ ಹಾಕ್ಕೊತೀನಿ. ಇವನ್ನ ಚಲೋ ಹುರ್ಕೋಬೇಕು. ಎಣ್ಣೆ ಹಾಕಿದ್ರೆ ತಳ ಹಿಡಂಗಿಲ್ಲ, ಇಲ್ಲಾಂದ್ರೆ ಪೂರ ತಳನ ಹಿಡಿತೈತಿದು. ಎಣ್ಣೆ ಹಾಕಲಿಲ್ಲ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಇವನ್ನ ಹುರ್ಕೋಬೇಕು. ನಡುವೆ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಂಡ್ರೆ ಆಲೂಗಡ್ಡೆ ಲಘುನ ಹುರಿತಾವೆ. ಈ ಥರ ಆಲೂಗಡ್ಡಿನ ಹುರ್ಕೋಬೇಕು. ಹುರ್ಕೊಂಡು ಒಂದು ಪ್ಲೇಟ್ನ್ಯಾಗ ತೆಗೆದಿಟ್ಕೊಂಡೀನಿ. ಮತ್ತು ಅದ ಬಾಳ್ಗೆ ಒಳಗೆ ನಾನು ಮಾಡಾತೀನಿ, ಬಟ್ ತೊಳ್ಕೊಂಡು ಮಾಡಾತೀನಿ. ಈಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆನ ಹಾಕ್ಕೊಂಡು ಅವೆಲ್ಲ ಚಟ್ಪಟ್ ಅಂದಮೇಲೆ ಒಂದು ಉಳ್ಳಾಗಡ್ಡಿನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಮತ್ತು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೀನಿ. ಹಾಕ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು. ಆಮೇಲೆ ಆವಾಗ ರುಬ್ಬಕ್ಕೆ ಇಟ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಂಡು ಈಗ ಸೇರಿಸ್ಕೋಬೇಕು. ಅದನ್ನು ಈ ಒಗ್ಗರ್ಣೆಗೆ ಅದನ್ನು ಸೇರಿಸ್ಕೊಂಡು ಅದ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ಕೊಂಡೀನಿ ನಾನು. ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆ ಬಿಡಬೇಕಿದು, ಅಲ್ಲಿ ಮಟ್ಟ ನಾವು ಇದನ್ನು ಕುದಿಸ್ಕೋಬೇಕಾಕೈತಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಇದನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿನೂ ಹಾಕ್ಕೊಂಡೀನಿ ನಾನು.
ಇದನ್ನು ಪ್ಲೇಟ್ ಮುಚ್ಚಿ ಸ್ವಲ್ಪ ಎಣ್ಣೆ ಬಿಡು ಮಟ ಇದನ್ನು ಬೇಯಿಸ್ಕೋಬೇಕು. ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಸಿ ವಾಸನೆನೂ ಹೋಗಿರ್ತೈತಿ ಮತ್ತು ಎಣ್ಣೆನೂ ಬಂದಿರ್ತೈತಿ ಮ್ಯಾಲೆ. ಆವಾಗ ಈ ಆಲೂಗಡ್ಡಿನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ನಮಗೆ ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ಅಂತಂದು ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕು. ನಾನಿಲ್ಲೇ ರೈಸ್ ಜೊತೆ ತಿನ್ನಾಕ ಮಾಡ್ಕೊಳತ್ತೀನಿ, ಸ್ವಲ್ಪ ತೆಳ್ಳಗನ ಮಾಡ್ಕೊಳತ್ತೀನಿ. ಅತಿ ತೆಳ್ಳಗೆ ಏನಿಲ್ಲ, ಸ್ವಲ್ಪ ತೆಳ್ಳಗನ ಮಾಡ್ಕೊಳತ್ತೀನಿ. ಇದಕ್ಕೆ ನೀರು ನೋಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಈಗ ಉಪ್ಪನ್ನು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದನ್ನು ಕುದಿಸ್ಕೋಬೇಕು. ನೋಡಾತಿರಲ್ಲ, ನಾನಿಲ್ಲಿ 3ರಿಂದ 4 ನಿಮಿಷ ಕುದಿಸ್ಕೊಂಡೀನಿ. ಮ್ಯಾಲೆ ಎಣ್ಣೆನೂ ಬಿಟ್ಟೈತಿ ಮತ್ತು ಇದು ಸ್ವಲ್ಪ ಗಟ್ಟಿನೂ ಬಂದೈತಿ. ಈಗಿದು ರೆಡಿ ಆಗೈತಿ. ಇದನ್ನು ನಾವು ರೈಸ್ ಜೊತೆ ಮತ್ತು ರೊಟ್ಟಿ, ಚಪಾತಿ ಇದೆಲ್ಲದ್ರ ಜೊತೆನೂ ತಿನ್ಬೋದು ಮತ್ತು ವೈಟ್ ರೈಸ್ ಜೊತೆನೂ ಇದು ಭಾರಿ ಮಸ್ತ್ ಅನಿಸ್ತೈತಿ. ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಲಾಸ್ಟಿಗೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿನ ಹಾಕ್ಕೊಂಡ್ರೆ ಈ ಆಲೂ ಮಸಾಲ ರೆಡಿ ಆಕೈತಿ. ದಿನ ಹೊಸ ಹೊಸ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.